ಅಯ್ಯಪ್ಪ, ಮೆಟ್ಲು ನೋಡಿದ್ರಿ ಇಷ್ಟೊಂದು ಮಾಡೋರು. ಮೆಟ್ಲು ಅಷ್ಟೊತ್ತು ಹತ್ತು ಹೋಗಿ ಎಲ್ಲಿ ಉದುರ್ತದ ಗೊತ್ತಿಲ್ಲ. ಬರದೆ ಹೋದ್ರೆ ಚೆನ್ನಾಗಿ ಒಂದಷ್ಟು ಗುಳಿಗೆ ಗುಳಿಗೆ ತಗೊಂಡ್ರ.
ಹಲೋ, ಹಾಂ ಹೇಳು ಬೇಬಿ.
ಅಯ್ಯಪ್ಪ, ಏನೋ ಜೋರು ಬೇರೆ ಆಯ್ತೈತೆ. ಇಲ್ಲ ಕೂತು ಬಿಡ್ಲಾ? ಮೆಟ್ಲು ಹೊಡೆದ್ರೆ ಬೇಡ.
ಏಯ್, ಭಾಳ ದಿವ್ಸಕ್ಕೆ ಫೋನ್ ಎತ್ಬಿಟ್ಟೆ. ಓ, ಚೆನ್ನಾಗಿದ್ದೀನಿ, ನೀನು?
ಅಯ್ಯಪ್ಪ, ನೀರು ಬೇದಿ, ಅಯ್ಯಪ್ಪ, ನೀರು ಬೇದಿ. ಅಯ್ಯಪ್ಪ.
ಊಟ ಮಾಡಿದ್ಯಾ? ಮತ್ತೆ ಏನು ಮಾಡ್ತಾನೆ ನಿಮ್ಮಪ್ಪ?
ನೀರು.
ಡಾಕ್ಟ್ರಾ? ಅವನೇ ಅವನೇ, ಪೇಷಂಟ್ ಯಾರಿಲ್ಲ, ನೊಣ ಹೊಡಿತಾ ಅವನೇ.
ಅಯ್ಯಪ್ಪ, ಡಾಕ್ಟ್ರ್ ಅವರ?
ಇರು ಇರು, ಯಾರೋ ಪೇಷಂಟ್ ಬಂದ.
ಸರ್, ಡಾಕ್ಟರ್ ಅದ ಸರ್? ಸರ್, ಡಾಕ್ಟರ್ ಅದಾರ ಸರ್? ಎಲ್ಲ ಡಾಕ್ಟರ್ ಒಳಗದ್ರ ಸರ್?
ಏನಯ್ಯ, ಏನಾಯ್ತು?
ಸರ್, ಪಂಚರ್ ಆಗ್ಬಿಟ್ಟೆ ಸರ್.
ಏ, ಪಂಚರ್ ಆದ್ರೆ ಪಂಚರ್ ಶಾಪಿಗೆ ಹೋಗು, ಇಲ್ಲೇ ಯಾಕೆ ಬಂದಿದ್ಯಾ?
ಸರ್, ಗಾಡಿ ಪಂಚರ್ ಅಲ್ಲ ಸರ್, ಬಾಡಿ ಪಂಚರ್ ಸರ್.
ಓ, ಬಾಡಿ ಪಂಚರಾ? ಹೋಗು ಹೋಗು, ಇಲ್ಲೇ ಓದಿದ್ಯಾ ಡಾಕ್ಟರ್ ಅವರೇ, ಹೋಗು ಹೋಗು, ಒಳಕ್ಕೆ ಹೋಗು.
ತುಂಬ thanks sir. ಡಾಕ್ಟ್ರೇ, ಡಾಕ್ಟ್ರೇ, ಹಾಂ ಸರ್, ಬರ್ತೀನಿ ಸರ್.
ಹಾ, ಬರ್ರಿ ಬರ್ರಿ, ಕುತ್ಕೊಳ್ಳಿ.
ಸರ್, ಬೇದಿ ಸರ್. ಸರ್, ಕುಂದ್ರಕ್ಕಾಗಲ್ಲ ಸರ್, ಕುಂತ್ರೆ ಹಿಡ್ದೋಗ್ಬಿಡುತ್ತೆ ಸರ್.
ರೇ, ನೀವು ಕುತ್ಕೊಂಡಿದ್ರೆ ನಾನು ಹೆಂಗೆ ಚೆಕ್ ಮಾಡಲಿ? ಕುತ್ಕೊಳ್ರಿ ಸುಮ್ಮನೆ.
ಸರಿ ಸರ್, ಸರ್ ಕುತ್ಕೊತೀನಿ ಸರ್. ಹಾಂ, ಹೆಂಗೆ ಮಾಡ್ಕೊತೀನಿ ಸರ್. ಹಾಂ, ಹೇಳಿ ಸರ್.
ಏನ್ರಿ ನಿಮಗೆ ಬೇದಿ ಬರ್ರ ನಂಗೆ ಗೊತ್ತಾ ಇಲ್ಲ, ಪುಯ್ಯ ನಂಗೆ ಗೊತ್ತಾ?
ಸರ್, ಬಾತ್ರೂಮಿಗೆ ಹೋದರೆ ನೀರು ಎಲ್ಲಿಂದ ಬರುತ್ತಂತಲೇ ಕನ್ಫ್ಯೂಸ್ ಆಗುತ್ತೆ ಸರ್ ನನಗೆ. ಸುಯ್ಯ ಅಂತ ಓಡೋಗ್ಬಿಡುತ್ತೆ ಸರ್. ಅಯ್ಯಪ್ಪ, ಮತ್ತೆ 2 ಗಂಟೆ ಮತ್ತೆ ಹೋಗ್ಬೇಕು ಸರ್. ಅದಕ್ಕೆ ಬಂದೆ ಸರ್ ನಿಮ್ಮ ಹತ್ರ, ಏನೋ ಸ್ವಲ್ಪ ಮಾಡಿ ಸರ್. ಸರ್, ಮೊನ್ನೆ ಒಂದು ಫಂಕ್ಷನ್ ಇತ್ತು ಸರ್. ಯಾಕೆ ಹೇಳ್ತೀರಾ ಸರ್ ನನ್ನ ಪರಿಸ್ಥಿತಿ? ಸರ್, ಇಲ್ಲಿ ಕೂತ್ಕೊಳ್ಳೋಕ್ಕೂ ಆಯ್ತಿಲ್ಲ, ನಿಂತ್ಕೊಳ್ಳೋಕ್ಕೂ ಆಯ್ತಿಲ್ಲ, ವಾಪಸ್ ಬಂದುಬಿಟ್ಟೆ ಸರ್ ನಾನು. ಊಟನೂ ಮಾಡಲಿಲ್ಲ ಸರ್, ಹೋಳಿಗೆ ಇತ್ತು ಸರ್. ಅಯ್ಯೋ.
ನೀನೇನು ಭಯ ಪಡಬೇಡ.
ಸರ್.
ಇರಯ್ಯ, ಭಯ ಪಡಬೇಡ. ನಾನು ಒಳ್ಳೆ ಮೆಡಿಸನ್ ಬರ್ಕೊಡ್ತೀನಿ. ಇವತ್ತು ಮೆಡಿಸನ್ ತಗೊಂಡು ರೆಸ್ಟ್ ಮಾಡು. ನಾಳೆ ಆಯ್ತಲ್ಲ, ಇನ್ನೊಂದು ಫಂಕ್ಷನಿಗೆ ಹೋಗು. ಹೋಗಿ ಮೊನ್ನೆದು ಸೇರ್ಬಿಟ್ಟು 10 ಹೋಳಿಗೆ ಎಕ್ಸ್ಟ್ರಾ ತಿನ್ಕೊಂಡೆ ಬಾ, ಆಯ್ತಾ? ನೋಡಯ್ಯ, ಇಂಥದ್ದೊಂದು ಚಾಕು ತಗ, ಇಷ್ಟಾಗಲ ಕೆಂಪು ಬಟ್ಟೆ ತಗ. ಕೆಂಪು ಬಟ್ಟೆ ತಗೊಂಡು ಅದು ತುಂಬ ಫೆವಿಕಾಲ್ ಹಚ್ಚು. ಹಚ್ಬಿಟ್ಟು ಬೇದೆ ಬರೋ ಜಾಗ ಕ್ಲೀನಾಗಿ ಅಂಟ್ಸ್ಕೊಂಬಿಡು, ಆಯ್ತಲ್ಲ? ನಾಳೆನ ಫುಲ್ ಬೇದೆ ಹೊಂಟೋಯ್ತದೆ. ಆಮೇಲೆ ನಾನು ಈಗ ಕೊಡ್ತಿರೋ ಮೆಡಿಸನ್ನ ತಗೊಂಡ್ಬಿಡು, ಎಲ್ಲ ಕ್ಲಿಯರ್, ಆಯ್ತಾ?
ಏನಿದ್ ವಾಸನೆ? ಯೋ, ಏನಿದ್ ವಾಸನೆ? ವಾಸನೆ ಬರ್ತಿಲ್ಲ ನಿನಗೆ?
ಸಮಾಧಾನ ಆಯ್ತು ಸರ್.
ಏಯ್, ಮಾನ ಮರ್ಯಾದಿಲ್ಲ ನಿನಗೆ? ಇದನ್ ಕ್ಲಿನಿಕ್ ಮಾಡ್ಕೊಂಡಿಲ್ಲ, ಕಕ್ಕಸ್ ರೂಮ್ ಮಾಡ್ಕೊಂಡಿದ್ಯಾ? ಎದ್ದಾಗೆ ಫಸ್ಟ್. ಒಂದೇ ಸಮಯ ವಾಸನೆ. ಏನ್ ತಿಂದಿದ್ದ, ಏನ್ ಕತೆನ? ಹೋಗಯ್ಯ ಹೋಗಯ್ಯ ಫಸ್ಟ್.
ಸರ್, ನೀಟಾಗಿ ಸರ್, ಹೇಳಿ ಕೇಳಿದ್ರೆ ಪುಯ್ ಅಂತ ಬಂದ್ಬಿಡ್ತು. ತಪ್ಪಾಯ್ತು ಸರ್, ಹೊಟ್ಟೆ ಹಾಕಿರಿ ಸರ್.
ಏ ಹೋಗಯ್ಯ.
Okay sir, okay sir. ಹ್ಞೂ sir. Sir, fees?
ಯೋ, ಫೀಸು ಬೇಡ ಗೀಸು ಬೇಡ, ಹೋಗಯ್ಯ. ಇವಾಗ ಕೊಟ್ಟಿದ್ಯಲ್ಲ ಅದೇ ಸಾಕು ಫೀಸು. ಹೋಗಯ್ಯ ಫಸ್ಟ್.
Okay sir, okay sir, okay sir.
ಏ ಕಾಂಪೌಂಡ್ರೆ, ಯಾರೇ ನೆಕ್ಸ್ಟ್ ಕಳ್ಸ್ರಿ.